ನಮಸ್ಕಾರ ರೀ ಎಲ್ಲರಿಗೂ, welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಚಹಾ ಮಾಡೇನಿ ರೀ, ಚಹಾ ಜೊತೆಗೆ ಬಿಸ್ಕಿಟ. ಮಕ್ಕಳದು ಕೂಡ ಚಹಾ ಬಿಸ್ಕಿಟ್ ನಡ್ದದ. ಸ್ನೇಹಂದ ಆಗೈತೆ ನೋಡ್ರಿ. ಅವ್ರ ಪಪ್ಪನ ಕೆಲ್ಸಿಗೆ ಹೋದ್ರು, ಇನ್ನು ಉಳ್ದದ ಕೆಲಸ ಮಾಡ್ಕೋಬೇಕು ನೋಡ್ರಿ. ಬರ್ರಿ, ಇವತ್ತಿನ ನಮ್ಮ ಡೈಲಿ ರುಟೀನ್ ಯಾವ ಥರ ಹೋಗುತ್ತಂತ ನೋಡೋಣ. ಇದು ಶನಿವಾರ ನೋಡ್ರಿ, ಶನಿವಾರದ vlog ಆಗಿರ್ತೈತಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಏನು ಬೇಕು? ರಾತ್ರಿ ಅಂತೂ ಸಿಕ್ಕಾಪಟ್ಟೆ ಮಳೆ ರೀ ಫ್ರೆಂಡ್ಸ. ಲೈಟ್ ಹೋಗೋದು ಮತ್ತು ಲೈಟ್ ಮತ್ತು ಬಂದ್ರೂ ಡಿಮ್ಮ ಲೈಟ್. ಏಪ್ಪ ಗಡ್ ಗುಡ್ ಅಂತೆ ಗದ್ರಸದ್ರಿ. ಮಳೆಗಾಲ ಇಲ್ಲಿ ಜಗ್ಗಿ ಹೈರಾಣ ಐತ್ರಿ. ಅದಕ್ಕೆ ನಮ್ಮ ಮನೆ ಅದ್ರೊಳಗನೆ ಆಗತ್ತಂತ ನಾವು ಅನ್ಕೊಂಡ್ವಿ, ಬೇಸಿಗೆ ಒಳಗೆ ಆಗುತ್ತಂತ ಅನ್ಕೊಂಡ್ವಿ. ಇನ್ನೂ ಆಗವಲ್ತು ನೋಡ್ರಿಪ್ಪ. ಭಾಳ ಅಂದ್ರೆ ಭಾಳ ಬೇಜಾರಾಗುತ್ತೆ ರೀ. ಸ್ವಲ್ಪ ಲೇಟನೇ ಆಗಕತ್ತದ ನಮ್ಮ ಮನೆ. ಸೊ ನೀವೆಲ್ಲರೂ ಕೂಡ ಒಂದು ಒಳ್ಳೆ ಬ್ಲೆಸ್ಸಿಂಗ್ಸ್ ಮಾಡಿರಿ ನಮ್ಗೆ, ಲಗೋಟ್ ಮನೆ ಆಗಲಿ, ನಾವು ನಮ್ಮ ಮನ್ಯಾಗ ಆರಾಮ್ಸೆ ಹೋಗಿ ಇರಂಗೆ ಆಗಲಿ ಅಂತೇಳಿ. ದಣಂದೇನಪ್ಪ ಚಾ ಬಿಸ್ಕಿಟ್ ತಿಂದು? ಹ್ಞೂ ತಗೋ. ಹೈರಾಣ ಆಗೈತ್ರಿ ಅವನಿಗೆ. ಸೊ ಬರ್ರಿಯಪ್ಪ, ನಾವು ಬಡಬಡ ಚಾ ಜೊತೆಗೆ ಬಿಸ್ಕೆಟ್ ತಿಂದು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸ್ನೇಹಿತರೆ, ಇವ ನೋಡ್ರಿ ಹಪ್ಪಳ. ಇವು ನಿನ್ನೆಲ್ಲಿ ಮೊನ್ನೆನೆ ಹಾಕಿನಿ. ಮೊನ್ನೆ ಅಂತೂ ಅರ್ಧಂಬರ್ಧ ಒಣಗಿದ್ದೀವ್ರಿ. ನೈಟ್ ಸ್ವಲ್ಪ ಗಾಳಿಗೆ ಹಾಕಿದ್ದೆ. ನೀನ್ ತೆಗಿಬೇಕು ಅನ್ಕೊಂಡೆ, ನೀರ್ ಬಂದ್ವು, ನೀರಿಂದ ಸಡಗರ ಆಗ್ಬಿಡ್ತು. ನೀರ್ ತುಂಬಿ ಅಡ್ಗೆ ಮಾಡಿ ಊಟ ಮಾಡಿ ಕುಂದಿರ್ಬೇಕು ಅನ್ನೋಷ್ಟೊತ್ತಿಗೆನೆ ಮತ್ತೆ ನಾಲ್ಕು ಗಂಟೆಗೆ ಓನರ್ ಎಂಟು ಫೋನ್ ಮಾಡಿದ್ರು. ಅವ್ರ ಮನ್ಯಾಗ ಮತ್ತೆ ಒಳಕಲ್ ಪೂಜೆದೆಲ್ಲ ಇತ್ತು ನೋಡ್ರಿ. ಮತ್ತೆ ಅಲ್ಲಿ ಹೋದ್ವಿ. ಬರೋಷ್ಟೊತ್ತಿಗೆನೆ ಮಾ ಇದು ಗಾಳಿ ಮಳಿ ಧೂಳ ಚಾಲೂನೇ ಆಗ್ಬಿಡ್ತು. ಹಂಗಂತೇಳಿ ಈ ತರ ತೆಗಿಲಾರ್ದ ಹಿಂಗ ಉಚ್ಚರದ ಇಟ್ರ ಬಿಸ್ಲಾಗ ಏನ್ರಿ ಬಿಚ್ಚಿ ಬಿಚ್ಚಿ ಬಿಸ್ಲಿಗೆ ಹಾಕ್ಬಿಟ್ರ ಒಂದ್ ಅರ್ಧ ತಾಸ್ನ್ಯಾಗ ಒಣಗಿ ಬಿಡ್ತಾವ ಇವು. ಮನಾರ್ ತೆಳಗಾಗ್ಯಾವ್ರಿ, ಚಕ್ಕ ಒಣಗ್ಯಾವ. ಸೊ ಈಗ ಏನ ನೀರ್ ಹೊಡ್ದು ನೀರ್ ಹೊಡ್ದು ಬಿಚ್ಚಬೇಕು ನೋಡ್ರಿ ಫ್ರೆಂಡ್ಸ. ಇದೊಂದ್ ಕೆಲ್ಸ ಈಗ, ಇದಕ್ಕ ಟೈಮ್ ಭಾಳ ಬೇಕ್ರಿ. ಮುಕ್ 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 ನೀರ್ ಹೊಡ್ದು ಇಲ್ಲೇ ಈ ಅರ್ಬೆನ್ ಬಿಚ್ಚಿ ಇದು ಒಣಗೈತ್ ನೋಡ್ರಿ, ಈ ಅರ್ಬೆಗ್ ಹಾಕ್ತೀನಿ. ಆಮ್ಯಾಗ ಸ್ನೇಹ ಹೋಗಿ ಬಿಸ್ಲಿಗೆ ಹಾಕೊಡ್ತಾ ಮತ್ತೆ ಈ ಅರ್ಬಿನ ಈ ಅರ್ಬೆನೂ ತೆಗಿಬೇಕು ನೋಡ್ರಿ ಫ್ರೆಂಡ್ಸ್. ಏನ್ರಿಪ್ಪ ಈಗ ಈ ಸರಿ ಅಕ್ಕಿ ಹಾಕಿನಿ ಹಾಕಿನಿ ಆ ನೀರಿಲ್ಲ ಅಂತೇಳಿ ಒಂದ್ ಎರಡ್ ದಿನ ಹಾಕ್ಲಿಲ್ಲ. ಈಗ ಮಳಿ ನೋಡ್ರಿ, ಇಂತ ಬ್ಯಾಸ್ಗೆ ಮಳಿ ಚಾಲು ಆಗೈತಿ. ಹೋದ ವರ್ಷ ಹಿಂಗ ಆತ್ರಿ, ಬ್ಯಾಸ್ಗ್ಯಾಗನೆ ಮಳಿ ಬಂದು ಹೋಗ್ಬಿಡ್ತು. ಮಳೆಗಾಲದಾಗ ಬ್ಯಾಸ್ಗೆಕಿನ್ನ ಬಲ ಆಗೋಯ್ತು. ಹಂಗಾಗಿ ಈ ವರ್ಷ ಬಿಸಿಲು ಹೆಚ್ಚಾತು. ಮಳೆಗಾಲಕ್ ಮಳಿ ಬಂದ್ರ ಎಲ್ಲಾರ್ಗುನು ಒಳ್ಳೇದಾಗತ್ರಿ. ನಮ್ಮಂತವ್ರಿಗೆ, ನಾವು ದುಡ್ದು ಉಣ್ಣೋರ್ಗಿ ನಮ್ಗೆಲ್ಲಾ ಪದಾರ್ಥಗಳು ಕಡಿಮೆ ಬೆಲೆ ಸಿಗ್ತಾವ. ಚಂದಾಗ ಮಳಿ ಬಂತಂದ್ರ ರೈತರು ಬೆಳಿತಾರ, ಎಲ್ಲ ನಮ್ಗ ನಮ್ ಕೈಗೆ ಎಟ್ಕುವಂತ ಬೆಲೆ ಒಳಗ ಎಲ್ಲ ಸಿಗ್ತಾವ. ಕಾಯಿಪಲ್ಯ ಇರ್ಲಿ ಏನೇ ಇರಲ್ಲ ಪ್ರತಿಯೊಂದನು. ಏನಾಗತ್ತಾರ ಫ್ರೆಂಡ್ಸ್, ಎಲ್ಲಾರ್ಗಿ ಈ ವರ್ಷ ಖುಷಿ ಕೊಡ್ಲಿ ಮಳೆಗಾಲ. ಈ ಹೊಸ ವರ್ಷ ಯುಗಾದಿಯಿಂದ, ಯುಗಾದಿ ಆದ್ಮ್ಯಾಗ ಫಸ್ಟು ಮಳಿನೇ ರೀ ಇದು ಹೊಸ ಮಳಿ. ಸೊ ಎಲ್ಲರಿಗೂ ಒಂದ್ ಚಲೋದ್ ಮಾಡ್ಲಿ. ಈಗ ಇವನ್ನೆಲ್ಲ ತೆಗಿತೀನಿ ರೀ, ಕಂಡಪಟ್ಟಿ ಟೈಮ್ ಬೇಕ್ ಇದಕ್ಕ. ಇವ್ನ ತೆಗೆದು ಮತ್ತೆ ಸ್ವಲ್ಪ ಬಿಸಿಲಿಗೆ ಎಲ್ಲ ಹಾಕಿ ನಾನು ಮತ್ತೆ ನಿಮ್ ಜೊತೆ ಸಿಗ್ತೀನಿ.
ಏ ಪಿಲ್ಲು, ಏ ಬಾ ಇಲ್ಲಿ ಮ್ಯಾಗ ಯಾಕೆ ಹೋಗಿ ಸುಮಾಲಿ?
ಮಮ್ಮಿ ನಾ ಇನ್ನೊಂದ್ಸಲ ಜಕ ಮಾಡ್ತೀನಿ.
ಹಾಂ ಹಾಂ
ನಾ ಇನ್ನೊಂದ್ಸಲ ಜಕ ಮಾಡ್ತೀನಿ.
ಇನ್ನೊಂದು ಸಲ ಜಕ ಮಾಡ್ತಿ ಈಗ ಮಾಡಿ.
ಹಾಂ ಕರ್ತೆ.
ಯಾಕ ನೆನ್ಪರಿದೇನು ಮೈ ತಗೊಂಡಿಲ್ಲ ಅದು? ಎಂಥ ಹುಚ್ಚು ಹುಡುಗಿ ನೋಡ್ರಿ, ಇನ್ನೊಂದು ಸರಿ ಜಕ ಮಾಡ್ತಾ ಅಂತ. ಒಂದೇ ಸರಿ ಇನ್ನ ಮಾಡಿಲ್ಲ ಸದ್ಯಕ್ಕೆ, ದಿನ ಎರಡೆರಡು ಸರಿ ಮೂರು ಮೂರು ಸರಿ ಮಾಡಿ ಹುಡುಗರಿಗೆ ಅದೊಂದು ಖುಷಿ ಅಂತ ಅನ್ಸ್ಬಿಟ್ಟೈತಿ. ನೀ ನೀರು ಬಂದಿದ್ದು ರೀ, ಇದನ್ನ ಇಲ್ಲೇ ತುಂಬಿಟ್ಟಿನಿ. ಯಾಕಪ್ಪ ಅಂತಂದ್ರೆ ಮೊದಲ ಅಲ್ಲಿ ನೀರು ತುಂಬ್ತಿದ್ದೆ ನಾನು. ಬಿಸಿಲು ರೀ ಈಗ ಅಲ್ಲಿಂದ ಇಲ್ಲಿ ತನಕ ದರ ಸರಿ ಬಿಡೋದು ಹಾಕೊಳೋದು ಆಗಂಗಿಲ್ಲ ಸ್ಲಿಪ್ಪರ. ಅದಕ್ಕೆ ಮತ್ತೆ ಇಲ್ಲೇ ಬಾಗಿಲು ಮುಂದೆನೇ ತೊಳೆದೆಲ್ಲ ಮಾಡಿ ತುಂಬಿದ್ನೆ. ಇದನ್ನ ಇಲ್ಲೇ ಇಟ್ಟಿನಿ. ಸೊ ಕೂಲರಿಗೆ ನೀರು ಹಾಕೊಳಕ್ಕೆ ಬರ್ತಾ ಅಂತೇಳಿ ಇದನ್ನ ಇಲ್ಲಿ ಇಡ್ತಿದ್ದೆ, ಬಿಸಿಲೈತಿ ಪುಟ್ಟಿದಾಗತ್ತೆ ಅಂತೇಳಿ. ಇಲ್ಲೇ ಮನಾರ್ ನೋಡ್ರಿ, ನಿನ್ನ ರಾತ್ರಿ ಮಳೆ ಬಂದೈತಲ್ಲ ಹಂಗಾಗಿ ಕೇಳಿ ಕಂಡಪಟ್ಟಿ ಇಲ್ಲಿ ರಾಡ್ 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 ಆದಂಗೆ ಆಗ್ಬಿಡ್ತ್ರಿ. ಸೊ ಹಾಗಾಗಿ ಎಲ್ಲ ಗುಂಪಿ ಮಾಡಿದ್ದೆ ನೋಡ್ರಿ ನಾನು. ಒಣಗಿದ್ವು ಅವು, ಮಳೆ ಬರ್ನ ಮತ್ತೆ ಹಸಿ ಆಗ್ಯಾವ. ಇದೊಂದು ಕೆಲಸ ಕಮ್ಮಿ ರೀ ನಮಗಂತ್ರೂ. ಏ ಅವ್ವ ನೋಡ್ರಿ, ನೈಟಿ ಎಲ್ಲ ಸಂದಾಗ ಸುತ್ತಿದ್ದೆ ನಾನು ಹಸಿ ಮಾಡಿ. ಸ್ವಲ್ಪ ಹುಡುಗರೆಲ್ಲ ಹಿಂಗತ್ತೆ ಆಕಾರ ಮಾಡ್ಯಾರ, ಅದನ್ನೆಲ್ಲ ಮತ್ತೊಮ್ಮೆ ತೊಯ್ಸಿ ಸುತ್ತಬೇಕು ನೋಡ್ರಿ. ನೀರೆಲ್ಲ ಹಿಂಗೆ ನಿಂತಾವ, ಮಳೆ ನೀರು ನಿನ್ನ ನೀರಿನ ನೀರು ಎಲ್ಲ ಹಿಂಗೆ ಆಗಿ ಅಷ್ಟು ಜಮಾ ಆಗಿಬಿಟ್ಟವ. ಈಗ ಹುಡ್ಗಂಗಿಲ್ಲ ರೀ ನಾನು, ಈಗ ಮನೆ ಕೆಲಸ ಭಾಳ ಕಟ್ಟೈತಿ. ಇದಕ್ಕೆ ನಿಂತ್ನಿ ಅಂದ್ರೆ ಮಸ್ತ್ ಸಾಕಾಗಿ ಇದು ಎಲ್ಲ ಮಾಡಿದ್ರಾಗ ಒಂದು ತಾಸು ಆಗ್ಬಿಡುತ್ತೆ. ತಪ್ಲ ಹುಡುಗಿ ಎಲ್ಲ ರಾಡ್ ರಾಡ್ ರಮ್ರಾನ್ ರಾಡಾಗಿ ಗಲೀಜಾಗ್ಬಿಟ್ಟೈತಿ. ಇದೆಲ್ಲ ತಿಪ್ಪೆ ಐತೆ ನೋಡ್ರಿ ಇದು ನಮ್ಮ ಮನೆ ಮುಂದೆ ಸದ್ಯಕ್ಕೆ. ಇವ ಬಾಕಲು ಪುರ್ತಕ್ಕೆ ಅಷ್ಟೇ ಮುಂಜಾನೆ ಕಸ ಗಿಸ ಅದೆಲ್ಲ ಹುಡ್ಕೊಂಡೆ. ಯಜಮಾನ್ರು ಹೋಗ್ಯಾರ ಕೆಲ್ಸಿಗ. ಇದೆಲ್ಲ ಹಪ್ಳ ಎಲ್ಲ ಒಟ್ಟು ತೆಗ್ದೀನಿ ನೋಡ್ರಿ ಫ್ರೆಂಡ್ಸ್. ಒಟ್ಟು ತೆಗೆದು ಇಲ್ಲಿ ಬಿಸ್ಲಿಗೆ ಹಾಕಿನಿ. ಕೆಬ್ರ್ಯಾ ನೋಡ್ರಿ ಪಿಲ್ಯ ನಡ್ಬರ್ಕ್ ನಡ್ಬರ್ಕ್ ನಡ್ಬರ್ಕ ಒಂದೊಂದು ಕೆಬ್ರಲಾರ್ದು ಬೇಷ್ ಬಂದವ್ರಿ. ಇವು ಕೆಬ್ರು ಕೆಬ್ರು ಏನು ತಿಂದ ನೋಡ್ರಿ, ಅವೆಲ್ಲ ಹೆಂಗೆ ನಡ್ಬರ್ಕ್ ಗೋಲ್ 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 ಆಗ್ಯಾವ ನೋಡ್ರಿ. ಒಂದೊಂದು ಗೋಲ್ ಬಂದಿಲ್ಲ, ಒಂದೊಂದು ಏನೈತಿ ಹರಿದವ್ರಿ. ಸೊ ಇದು ನೋಡ್ರಿ ಇಲ್ಲಿ ಕಾಣಿಸ್ತಿರ್ಬೋದು ನಿಮ್ಮ ನಡ್ಬರ್ಕ್ ಹೆಂಗೆ ಗೋಲ್ ಆಗೈತಿ. ಅಲ್ಲಿಟ್ಟು ಹಸಿ ಹಿಟ್ಟಿತ್ತಲ್ಲ, ಹಂಗಾಗಿ ಅದನ್ನ ತಿಂದಾನ್ರಿ ಅವ. ಸೊ ಆಲ್ಮೋಸ್ಟ್ ಅಲ್ಲಿ ಈ ಕಡೆಗೆಲ್ಲ ಮೊದಲೆಲ್ಲ ಉಚ್ಚಿ ಉಚ್ಚಿ ಹಾಕಿದ್ದು ಈಗ ಒಣಗ್ಯಾವ ನೋಡ್ರಿ. ಈಗಿನ್ಯಾಗ ಮುಚ್ಚಿನೆಲ್ಲ ಒಂದು ಸ್ವಲ್ಪ ಹಸಿ ಅದಾವ, ನೀರು ಹೊಡೆದು ತೆಗಿತೀನಲ್ಲ. ಹಂಗನ ಚಂದ ಬರ್ತಾವ್ರಿ. ಒಬ್ಬೊಬ್ರು ಅರಬ್ಯಾಗ ಬರಂಗಿಲ್ಲ ಅಂತಾರ, ಆದ್ರೆ ಹಂಗೇನಿಲ್ಲ ರೀ ಫ್ರೆಂಡ್ಸ್. ನನಗಂತೂ ಅದು ರೂಢಿ ಬಿದ್ದುಬಿಟ್ಟೈತಿ. ರೂಢಿ ಆತಂದ್ರೆ ಏನು ಅನ್ಸಂಗಿಲ್ಲ ರೀ. ಪೇಪರ್ ಹಾಳೆ ಮ್ಯಾಗ ಈಸಿಯಾಗಿ ಕೆಲಸ ರೀ, ಅದೇನಾದ್ರೆ ಅದು ಅಷ್ಟೊಂದೇನು ಬೇಷಲ್ಲ ಅಂತ ನನ್ನ ಅಭಿಪ್ರಾಯ. ಅವೆರಡು ಅರ್ಬಿನ ಈಗ ಒಗ್ಯಾಕೆ ಹಾಕ್ತೀನಿ ರೀ. ಈಕಿ ಮೈ ತಕೊಂಡು ನೀರು ಬಿಟ್ಕೋ ಹೋಗು, ಬಕೆಟ್ನೇ ಬಿಟ್ಕೋ ನೀರು. ಸುಮ್ ತಲೆ ಮ್ಯಾಗ ಹಾಕೋಬೇಡ ದಿನ ದಿನ ಸ್ನೇಹ, ಅವು ಬೋರಿ ನೀರು ಬೇಷಿಲ್ಲ.
ಡ್ರೈವರ್
ಅವ ಪಿಲ್ಲು ಪಿಲ್ಲು ರೀ ದಿನ ತಲೆ ಮೇಲೆ ನೀರು ಹಾಕೋತಾನ ಅವ ಜಕ ಮಾಡತ್ನ್ಯಾಗ. ಅಂದ್ರೆ ಒಂದು ಕೂಲ್ ಸಣ್ಣ ಅದವ್ರಿ ನಡಿತೈತಿ. ಈಗೀಗ ಏನೈತಿ ಮತ್ತು ಉಚ್ಚತಾವ್ರಿ ಬೋರಿನ ನೀರು. ಈಗ ಚಂದಾಗ ನೀರು ಕಾಸಿ ತಲೆ ತೊಳಿತೀನಿ ವಾರಕ್ಕೊಮ್ಮೆ ಎರಡು ಸರಿ, ಈಗ ಬ್ಯಾಸ್ಗೆಲ್ಲ ಎರಡು ಎರಡು ಸರಿ ತೊಳಿತೀನಿ. ಇಲ್ಲಕ್ಕೆ ನಿನ್ನ ನೀರು ಬಂದಾಗೂ ತೊಳಿಬೇಕಂತ ಅಂದ್ಕೊಂಡೆ, ಆಗಲೇ ಇಲ್ಲ. ನಾಳೆ ರವಿವಾರ ರೀ, ನಾಳೆಗೆಲ್ಲ ಮಸ್ತಾಗಿ ನೀರು ಕಾಸಿ ಎಣ್ಣೆ ಇದು ಎರೆದು ಎಣ್ಣೆ ಹಚ್ಚಿಬಿಡ್ತೀನಿ. ಬಂದ ನೋಡ್ರಿ ಇವಾಗ ಎರಡು ಇವು ಗಂಡೆಗಳು.
ದೀದಿ केली. मी आंघोळ करून नाही.
दीदी आंघोळ कर रे पिल्लू, तू पण आंघोळ कर. चल ನಡಿ, ಮೈಗೆ ಹಾಕ್ತೀನಿ ನಡಿ. ತೂ ಅಂಘೋಳ್ ಕರ್ನ ಅಲ್ಲ ಕನೇ ರೇ, ತೂ ಕೆಲೋ ಕನೇ ಅಂಗೋಳ, ತೂ ಪನ್ ಕೆಲೋ ನೈ. ಅಡ್ಡು ಮಂದಿ ಹಿಂಗ ಬ
ए, केलं केलं. आत्ता करलो.
ಚಂತನ ಹಿಂಗ ಅಡ್ಡಾಡ್ತಾರ ನೋಡ್ರಿ ಇಬ್ರು ಮಂದಿ. ಆಗ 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 ಪಿಲ್ಯ ಬಾ ಇಲ್ಲಿ, ಸೀದಾ ಮೈ ತಕ್ಕೊಂಡು ನಡಿ ನೀನು.
ए, जा.
ಜಾಯಿಲ ಫೀಲ ಗಜ್ಜ ಕೊಡ್ತಿತ್ತಿದ್ ನೀಗ ನಡಿ. ಹ್ಮ್ ನಡಿ.
थंड थंड प- पाणी.
ಏ ತನಿ पण आंघोळ करून येते रे. हा त्याने आंघोळ करून आले ना.
माणूस इथंच थांब, इथंच थांब.
हम्म. त्याने आंघोळ खेळल्यावर त्यांच्यासोबत खेळ, नाहीतर खेळू नको. हा हं, जा मग चल.
तू खालीच बस.
हं चला.
मम्मी तसंच ये.
ಆ ಚಡ್ಡಿ ಯಾಕೆ ತೋರಿಸ್ಕೊಂಡು ಹಿಂದ?
ते मानवी पाणी पाजायला गेला वरून खाली.
कुठलं पाणी?
त्याने सांडला.
अगं ते त्याला प्यास लागला होता, मानूच्या घरी पाणी प्यायला गेला, सांग.
असलं पाणी पिलो ಮತ್ ಮುಂದ್ ತೊಯ್ದ ಹಿಂದೆ ಯಾಕೆ ತೊಯ್ದದ ಮತ್ ನೀರು ಕುಡಿದ್ರ?
त्याने वरून पिवला.
ಆ ಮ್ಯಾಗಿಂದ ಕುಡಿ ಅಂದ್ರು ಮ ಮ್ಯಾಗ ಬಂದು ಕುಡಿಬೇಕೇನಿಲ್ಲ?
वरून पिवला. बरोबर होत नव्हतं म्हणून तिथे.
ಹ್ಞೂ
तोंडच लावून पिलाय त्याने.
ತೋಂಡಸ್ಲ ಒಂದು ಪಿಲೆ.
हम्म.
ಹ್ಞೂ ರೌದೆ ಸ್ವಲ್ಪ ನಡಿ.
ए, राहू दे, चल.
ಎಂಜಲ ಮತ್ತೊಬ್ರಿಗೊಬ್ರು ಕುಡಿಬ್ಯಾಡ್ದ್ರಿ, ಅವ್ರದ್ದು ಬರೋಬರಿ ಅದ. ನಡಿ ನಡಿಯೋ, ಅರ್ಬಿ ತೊಗೊಂಡು ಮೈದ್ ಹಾಕ್ತೀನಿ ನೀರ.
हे मानवी काय का बघताय?
ನೋಡ್ರಿ ಹಿಂಗೆ ಮಾಡ್ತಾನ ನಮ್ಮ ಪಿಲ್ಯ. ಮಕ್ಕಳ ಜೊತೆಗೆ ಎಕ್ಕರ್ಲಾಡೋದು ಭಾಳ ಕಠಿಣ ಐತಿ ನೋಡ್ರಿ ಫ್ರೆಂಡ್ಸ್. ದಬ ದಬ ಒಂದು ಅಬ್ಬಿ ರೊಟ್ಟಿ ಬಡಿಬೋದು, ಬಡ ಬಡ ಇಟ್ಟು ಮನೆ ಕೆಲಸ ಮಾಡಿ ಕುಂದ್ರಬೋದು. ಆದ್ರೆ ಈ ಮಕ್ಳು ಸಂಭಾಳ್ಸ್ಕೊತ ನಡಿ. ಅಲ್ಲಿ ಕಾಲಾಗ ನೋಡಿಯಪ್ಪ ಮತ್ತೆ ಓಡ್ ಬರೋಣ ಅದನ್ನೇ ಎಲ್ಲ ಮತ್ತೆ ಇದು ಮಾಡಿ ಇಟ್ಟಿದೆ ಆಕಾರನ. ಬಿಸಿಲು ರಣ ರಣ ಅನ್ನಕತೈತಿ, ಹಪ್ಪಳ ಹಾಕಿರ್ ಬರ್ತಿತ್ತು. ಎರಡು ಅರ್ಬಿ ಖಾಲಿ ಇದ್ದಿದ್ದಿಲ್ಲ, ಹಂಗಾಗಿ ನಾ ಹಾಕಕ್ಕೆ ಹೋಗ್ಲಿಲ್ಲ.
फ्रेश फ्रेश आंघोळ करून जमू मग मम्मी होय, डोक्यावर घालताय.
ಒಂದು ಐದು ಆರು ದಿನ ಆಗಕ್ಕೆ ಬಂತ್ರಿ ಅಕ್ಕಿ ನೆನೆ ಇಟ್ಟು. ಹಾಂ ಹಾಂ ತೂಗಾಲ ತೂಗಾಲ ನೋಕೋ, ನಾ ಹಾಕ್ತೀನಿ, ನೀ ಮಾಡ್ಬಾ ಅವನಿಗೆ ನಾ ಹಾಕ್ತೀನಿ ಹೋಗ್.
डोक्यावर. मी रविवार घालते. थांब.
ಇಲ್ಲೆಲ್ಲ ಕುತ್ತಿಗೆ ಬಲ್ಲದೆಲ್ಲ ಬೆವ್ರ್ತಾರ ನೋಡ್ರಿ, ಹಂಗಾಗಿ ಸ್ವಲ್ಪ ಸ್ವಚ್ಛಗೆ ಸಾಬೂನು ಹಚ್ಚಿ ಮೈ ತೊಳಸಿದ್ನಿ ಅಂದ್ರೆ ನಂಗೂ ನಿಂಪಣಾಗತ್ತೆ.
मी बी. हे जा.
ನಾ ಮೊದಲು ತೊಳಸ್ತೀನಿ, ಆಮೇಲೆ ಒಂದು ಅರ್ಧ ಬಕೆಟ್ನಾಗ ನೀ ಮೈ ತಗೊಂಡ್ ಬಾ. ಸಣ್ಣವರಿದ್ದ ನಾವು ಹಿಂಗೆ ಜಗಳ ಮಾಡ್ತಿದ್ವಿ ಮಮ್ಮಿ ಕೂಡ, ನಾವೇ ಮಾಡ್ತೀವಿ ಒಟ್ಟು. ನಾವು ನಾವು ಜಳಕ ಮಾಡೋದಂದ್ರೆ ನಮಗೆ ಭಾಳ ಖುಷಿ.
ते सरक.
ಸೊ ಈ ಕುರ್ಚಿನ ಸ್ವಲ್ಪ ನೆರಳಿಗರ ಇಡ್ತೀನಿ ರೀ ಫ್ರೆಂಡ್ಸ್, ಎಲ್ಲಿಕಂದ್ರೆ ಬಿಸಿಲಿಗೆ ಕಲರ್ ಹೋದಂಗೆ ಆಗ್ಬಿಡುತ್ತೆ.
हम्म.
ಆಲ್ಮೋಸ್ಟ್ ಈ ಪುಟ್ಟಿನ ಸ್ವಲ್ಪ ಕಲರ್ ಹೋಗೈತೆ ನೋಡ್ರಿ. ಅದು ಮೊನ್ನೆ ಸ್ವಲ್ಪ ಬಿದ್ದೈತಿ, ಹಂಗಾಗಿ ಇದಿಷ್ಟು ಹೋಗೈತಿ. ಆಕೆ ಮಾಡಿ ಬರ್ತಾಳ ಸುಮ್ ಜೀಜು ತಿನ್ ಬನ್ನಿ ಆಕೀಗ. ಬಾಂಡೆಗಳು ಅದಾವ್ರಿ, ಒಗ್ಯಾಣ ಅದಾವು. ಮತ್ತೆ ಸಿಗೋಣ. ಶೇಂಗಾ ಪುಡಿ ಖಾಲಿ ಆಗೈತ್ರಿ, ಹುರಿದು ಶೇಂಗಾನು ಖಾಲಿ ಆಗ್ಯಾವ. ತರಿಸಿ ನಾನು ಮೊನ್ನೆ ಮೂರು ಕಿಲೋ ಅಲ್ಲಿ ಇಟ್ಟಿನಿ ರೀ ಬುಟ್ಟ್ಯಾಗ ಒಣಗಿಸಿ, ನೀವು ನೋಡ್ತಿರ್ಬೋದಾ. ಸೊ ಇದನ್ನ ನಾನು ಕಟ್ಟಿಗೆ ಒಲೆ ಮ್ಯಾಗ ಎಲ್ಲ ಚಂದ ಕೂತ್ಕೊಂಡು ಉರಿಬೇಕಂತ ಅನ್ಕೊಂಡೆ. ಆದ್ರೆ ಈಗ ಎಮರ್ಜೆನ್ಸಿಗೆ ಸ್ವಲ್ಪ ಬೇಕಂತೇಳಿ ಶೇಂಗಾ ಉಂಡಿನೂ ಈಗ ಸದ್ಯಕ್ಕೆ ಎಷ್ಟು ದಿನ ಐತ್ರಿ ಮಾಡಿ, ಅದಕ್ಕೆ ಇವತ್ತು ಸ್ವಲ್ಪ ಒಂದು ಅರ್ಧ ಕಿಲೋದಷ್ಟು ಹುರ್ಕೊಳಕತ್ತೀನಿ. ಎಲ್ಲ ಒಮ್ಮೆ ಹುರ್ಕೊಳಂಗಿಲ್ಲ ರೀ, ಒಂದು ಸರಿ ಕಟ್ಟಿಗೆ ಒಲೆ ಮ್ಯಾಗ ಹುರಿದ್ನೆ ಅಂದ್ರೆ ಆಗುತ್ತಾ. ಅದಕ್ಕೆ ಈಗಿನ ಪೂರ್ತಿಗೆ ಎಷ್ಟು ಬೇಕು ನೋಡಿರಿ, ಸ್ವಲ್ಪ ಶೇಂಗದ ಪುಡಿಗೆ ಮತ್ತೊಂದು ಸ್ವಲ್ಪ ಶೇಂಗಾ ಉಂಡಿಗೆ.
ಹುರ್ಕೊಳಕತ್ತೀನಿ ನೋಡ್ರಿ. ಸಣ್ಣ ಉರಿ ಇಟ್ಟು ಹುರ್ಕೊಂಡಿನಿ. ಇದನ್ನು ಬಂದ್ ಮಾಡ್ಬಿಡೋಣ. ಟಮಾಟಿ ನನ್ನ ಹತ್ರ ಇಲ್ರಿ ಇವತ್ತು. ಮಾರ್ಕೆಟ್ಗೆ ಯಜಮಾನ್ರು ಹೋಗ್ತೀನಂದ್ರು, ಆಮೇಲೆ ಬ್ಯಾಸ್ರಿಗೈತಿ ನಾಳೆಗೆ ಹೋಗ್ತೀನಿ ಬಿಡು ಅಂತಂದ್ರು. ನಾ ಹೋಗ್ತೀನಂದೆ, ಬ್ಯಾಡ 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 ನಾನು ಹೋಗ್ತೀನಿ ಅಂತಂದ್ರು. ಹಾಗಾಗಿ ಮತ್ತು ಬೇಕಲ್ರಿ ಎಮರ್ಜೆನ್ಸಿಗೆ. ಅಜ್ಜಿ ಬರ್ತಿದ್ರು ಒಬ್ಬರು, ಅವ್ರ ಹತ್ರ ಇರ್ತಿದ್ವು ಟಮಾಟಿ, ಅವರು ಬಂದಿಲ್ಲ ಇವತ್ತಿನ. ನಾನು ಮತ್ತು ಅವು ಹಪ್ಪಳ ತೊಕೊಂತ ಕೂತೀನಿ ನೋಡ್ರಿ. ಹಪ್ಪಳ ತೆಗಿಯೋ ಸಂಬಂಧ ಒತ್ತಾಯಿತು ಹಂಗಂತೇಳಿ ಮತ್ತೀಗ ಅದನ್ನು ಟೈಮ್ ಕವರ್ ಮಾಡ್ಬೇಕ್ರಿ. ಮೊದಲು ಅಡುಗೆ ಮಾಡಿಬಿಡ್ತೀನಿ. ಯಜಮಾನ್ರು ಎರಡು ಗಂಟೆ ಎರಡೂವರೆಗೆ ಹಿಂಗೆ ಬರ್ತಾರೆ. ಅದಕ್ಕಂತೇಳಿ ಈಗ ಮೊದಲ ಅಡ್ಗೆ ಕೆಲಸ ಮುಗಿಸ್ಕೊತೀನಿ, ಉಳ್ದಿದ್ದಂಗೆ ಮಾಡ್ಕೋತೀನಿ ನೋಡ್ರಿ. ಓನರ್ ಅಂಟಿ ಬಲ್ಲಕ್ಕ ಮೂರು ಟಮಾಟಿ ಇಸ್ಕೊಂಬಂದೀನಿ, ನೋಡ್ತಿರ್ಬೋದು ನೀವಿಲ್ಲಿ. ಸೊ ಇವನ್ನೆಲ್ಲ ತೊಕ್ಕೊಂಡು ಈಗ ಈ ಕಡೆ ತೊಗರಿ ಬೇಳೆಲಿ ಒಂದು ಉಗಿ ಕುದಿಸಿ ಹಂಗೆ ಬಿಟ್ಟಿನಿ, ಸ್ವಲ್ಪ ನೆನಿತಾವು, ಉದುರು ಬೇಳೆ ಮಾಡ್ತೀನಿ. ಹಿಂಗೆ ಈಗ ಅನ್ನಕ್ಕೂ ಕೂಡ ಅಕ್ಕಿ ತೊಳ್ಕೊಂಬಂದೀನಿ ರೀ, ಸ್ವಲ್ಪ ಹೆಚ್ಚಿಗೆ ಇಡಕತ್ತೀನಿ ಅನ್ನನ. ಸೊ ಇವಾಗ ಬಡ ಬಡ ಶೇಂಗಾ ತೊಕ್ಕೊಂಡು ಉಳಿದದ್ದು ಒಂದು ಒಂದು ಕೆಲಸ ನೋಡ್ರಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಶೇಂಗದ ಪುಡಿ ಹಾಕೀನಿ ರೀ. ಶೇಂಗದ ಪುಡಿ ಹಾಕಿ ಡಬ್ಬ್ಯಾಗ ಇಟ್ಟಿನಿ. ಡಬ್ಬ್ಯಾಗಿಟ್ಟು ಹಂಗೆ ಸಾರು ಮಾಡಾಕ ಸ್ವಲ್ಪ ಶೇಂಗದ ಪುಡಿನ ನೆನೆ ಇಟ್ಟಿನಿ ನೀರಾಗ. ದಿನ ಸ್ವಲ್ಪ ಬೇರೆ ಬೇರೆ ಅಡ್ಗೆಗಳೇನು ಮಾಡಲ್ರಿ, ಮಾಮೂಲಿ ಸಿಂಪಲ್ ಆಗಿರುವಂಥ ಅಡುಗೆಗಳು ಮಾಡಿರ್ತೀನಿ. ಭಾಳ ಸರಿ ವಿಡಿಯೋದಾಗೂ ಶೇರ್ ಮಾಡ್ಕೊಂಡಿರ್ತೀನಿ. ಯಾರಾದ್ರೂ ಕೇಳಿದ್ರಷ್ಟೇ ಅದನ್ನ ಶೂಟ್ ಮಾಡ್ತೀನಿ. ಇಲ್ಲಿಕಪ್ಪ ಅಂತಂದ್ರೆ ನಿಮಗೂ ಬೇಜಾರಾಗುತ್ತಲ್ಲ. vlog ಅಂತಂದ್ರೆ ಮತ್ತೆ ಏನು ದಿನಚರಿ ಇರುತ್ತೆ ಅದನ್ನಷ್ಟೇ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡ್ತೀನಿ. ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ಬೇಕಾಗಿತ್ತು ರೀ ಫ್ರೆಂಡ್ಸ, ನಮ್ಮ ಓನರ್ ಅಂಟಿಯವರು ಫಂಕ್ಷನ್ದು. ಮೊದ್ಲಿನಂಗೆ ಲೇಟಾಗಿ ಬರಂಗಿಲ್ಲ ವಿಡಿಯೋಗಳು. ಇವತ್ತಿನ ವಿಡಿಯೋ ನಾಳೆಗೆ, ನಾಳೆದು ನಾಡ್ದ ಹಿಂಗೆ ಆತವ. ಏನಾದರೂ ಊರ ಕಡೆ ಹೋದ್ರ ಮಾಡಿದ್ರ ಸ್ವಲ್ಪ ವಿಡಿಯೋಗಳು ಪೆಂಡಿಂಗ್ ಬೀಳ್ತಾವ. ಇಲ್ಲಿಕ ಇಲ್ಲ ನೋಡ್ರಿ. ಶೇಂಗಾ ಉಂಡಿ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ, ಚಂದಾಗ್ಯಾವತ್ರಿ. ಅದ್ರ ಭಾಳ ಸಣ್ಣ ಆಗುತ್ರಿ ಇದು ಜಾರ. ಶಾರ್ಪ್ ಭಾಳ ಅದಾವ್ರಿ ಇವ್ ರೇಜರ, ಹೊಸದಲ್ಲ, ಹಂಗಾಗಿ ಶಾರ್ಪ್ ಭಾಳ ಆಗ್ತೈತಿ. ಅದ್ ಆ ಒಂದು ಹಳೆ ಮಿಕ್ಸಿ ಜಾರ್ದೊಳಗಂದ್ರ ಹಿಂಗ ಸ್ವಲ್ಪ ಕೌಡ ಬಡ ಅನ್ನಂಗೆ ಆಕಿತ್ತು. ಬಟ್ ಅದನ್ನು ಶೇಂಗಾ ಉಂಡಿ ತಿನ್ನತ್ನ ಬಾಯಾಗ ಶೇಂಗಾದ ಕಾಳು ಅದೆಲ್ಲ ಸಿಗ್ತಿದ್ವ. ಬಟ್ ಇದು ಏನಿಲ್ರಿ, ಅಲ್ಲಿ ಎಲ್ಲದರ್ಗು ಕೂಡ ಕೊಡ್ಬೋದು. ಮೆತ್ತಗಂದ್ರೆ ಮೆತ್ತಗೆ ಬೇಸನ್ ಉಂಡಿ ಹಿಡ್ದಂಗೆ ಆಗ್ತದ ಕೈಯಾಗ. ಇಷ್ಟು ಉಂಡಿ ಕಟ್ಟಿದ್ ನೋಡ್ರಿ. ಆಕಿ ಒಂದು ತಿನ್ನಕತ್ತ ಮಗಳು. ಬೆಲ್ಲನೇ ಅಷ್ಟಿದಿಲ್ರಿ, ಒಂಥರ ಸಕ್ರೆ ಸಕ್ರೆ ಹತ್ತಕತೈತಿ. ಬೆಲ್ಲ ಚಲೋ ಕಪ್ಪು ಬೆಲ್ಲ ಇತ್ತಂದ್ರ ಇನ್ನೂ ಸೂಪರ್ ಆತವ್ರಿ ಇವು. ಯಜಮಾನ್ರು ಭಾಳ ಖುಷಿ ಆಗ್ಬಿಡ್ತಾರ. ನಡ್ಬರ್ಕ ದಿನ ನಮ್ಮ ಮನೆ ಶೇಂಗಾ ಉಂಡಿ ಸಜ್ಜಕ ಕಂಪಲ್ಸರಿ ಇದ್ದೇ ಐತಿ. ಈಗ ತುಪ್ಪನ ಖಾಲಿ ಆಗೈತಿ. ಈಗ ಶೇಂಗಾ ಉಂಡೆ ಅಂತ ಮಾಡಕ್ ಬೇಕಲ್ರಿ, ಹಂಗಾಗಿ ಇದು ನಡ್ಸಿ ನೋಡ್ರಿ ಸದ್ಯಕ್ಕೆ ನಾನು.
ಜಳ ಅಂತೂ ಕಂಡಪಟ್ಟೆ ಐತ್ರಿ ಫ್ರೆಂಡ್ಸ. ಬಡ ಬಡ ಅಡಿಗೆ ಮಾಡ್ಕೋತೀನಿ. ಬಳಿ ಹೆಂಗೆ ಕಾಣಿಸತ್ತವ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಭಾಳ ಇಷ್ಟ ಅದು ನನಗಂತೂ ಚಿಕ್ಕಿ ಬಳಿ ಹಸಿರು. ಹ್ಞೂ ಆಯ್ತು, ಈಗ ಉಂಡಿ ಅ- ಅನ್ನ ಬಂದ್ ಮಾಡಿಸ್ತೀನಿ ಹಂಗೆ.
ಎಲ್ಲೋಯ್ತನ್ನ.
ಬ್ಯಾಳಿ ಇನ್ನೊಂದ್ ಸ್ವಲ್ಪ ಬಿರ್ಸದವ್ರಿ, ಮೆತ್ತಗಾಗಿಲ್ಲ. ಒಂದೊಂದು ತೊಗರಿ ಬೇಳೆ ಲಗುಟ್ ಕುದಿತಾವ. ಕಡ್ಲಿ ಬೇಳೆ, ತೊಗರಿ ಬೇಳೆ ಯಾವುದೇ ಕಾಳಾಗಲ್ಲಕ್ಕ ಒಂದೊಂದು ಕುದ್ದು ಬಿಡ್ತಾವ ಲಗುಟ. ಒಂದೊಂದ್ ಗನ ಜೀವ ತಿಂತಾವು. ಭಾಳ ತನ ಟೈಮ್ ಇದ್ರೆ ನೆನೀತಿದ್ವು. ನಾನು ಮತ್ತೆ ಈಗ ಅರ್ಜೆಂಟ ಮಾಡ್ಬೇಕಲ್ಲ ಪಲ್ಯ ಉದ್ರಿ ಬ್ಯಾಳೆ, ಅದಕ್ಕಂತೇಳಿ ಮತ್ತೆ ಇನ್ನೊಂದು ಸ್ವಲ್ಪ ಕುದಿಯಕ್ಕೆ ಇಟ್ಟಿನಿ. ಪಲ್ಯ ಒಗ್ಗರಣೆ ಹಾಕಿ ಸಾರು ಒಗ್ಗರಣೆ ಹಾಕಿ ಚಪಾತಿ ಮಾಡ್ಬಿಡ್ತೀನಿ. ಅಡಿಗಂತ್ರ ಆದಂಗೆ ಆಗುತ್ತೆ. ಮತ್ತೆ ಸಿಗೋಣ ಬರ್ರಿ ಊಟ ಮಾಡಮಂತ. ಚಪಾತಿ ಮಾಡೀನ್ರಿ, ಮಾಮೂಲಿ ಚಪಾತಿ ಉದ್ರಿಬ್ಯಾಳೆ ಪಲ್ಯ ನೋಡ್ರಿ.
ಹ್ಮ್ ಹ್ಮ್
ಹಿಂದಗಡೆ ಕುದ್ಸಕ್ಕೆ ಹೋದ್ನೆಲ್ಲ, ಸ್ವಲ್ಪ ಅದು ಹೆಚ್ಚಿಗೆ ಕುದ್ದು ಬಿಡ್ತು ನೋಡ್ರಿ. ಹ್ಞೂ ತಗೋ.
बसले
ಏನ
तिकडं सरक मग.
ಕುಟ
ತಿಳಿಸು.
ಇಲ್ಲಿ ಇಲ್ಲಿ ಕುಂದ ಹಾಂ ಇಲ್ಲಿ ಕುಂದ್ರ ಬಾ.
बसल्या तर बसू.
ನೀವು ಇಬ್ರು ಒಂದ ಕಡೆ ಕುಂದ್ರಬೇಡ್ರಿ. ನೀವು ಒಂದ ಜಾಗಿನ ಮ್ಯಾಗ ಕೂತ್ರೆ ನಿಮ್ದು ಮತ್ತೆ ಯಾರು ಕೇಳೋರು ಚಂತಾನೆ ಇವು ನಿಮ್ದ. ಅಲ್ಲಿ ಮುಂದೆ ತಾಟ ಐತಿ, ಊಟ ಇಟ್ಟೀನಿ, ಊಟ ಮಾಡು.
लॉक करून जाते.
ಹ್ಞೂ ತಗೋ. ಯಜಮಾನ್ರ ಫೋನ್ಯಾಗ ನಾನು ಲಾಕ್ ಚೇಂಜ್ ಮಾಡೀನಿ ರೀ.
ಯಾರು ಕಾಲ್ ಮೊಟ್ಟಾಗೈತಿಲು.
ಇತ್ತಾಗ ಕೊಡು ಅಂತೇಳಿ ನಿಂತಾನೆ ಈಗವ. ಸೊ ಮಾಮೂಲಿ ಚಪಾತಿ ಮಾಡೀನಿ ರೀ,
जेवायला ना.
ಉದ್ರಿಬೇಳೆ ಪಲ್ಯ, ಅನ್ನ
ಫರ್ಶಿ ಮೇಲೆ ನೋಡು.
ಮತ್ತು ಸಾರು ನೋಡ್ರಿ, ಶೇಂಗಾ ಸಾರು, ಶೇಂಗಾ ಉಂಡೆ, ಉಪ್ಪಿನಕಾಯಿ. ನೀರು ತಂದಿಟ್ಟಾಳ ಮಗಳು. ಬರ್ರಿ ನಮ್ಮ ಮನ್ಯಾಗ ಇವತ್ತಿಂದ ಇಷ್ಟ ಐತೆ ನೋಡ್ರಿ, ಸಿಂಪಲ್ ಟೇಸ್ಟಿ ಊಟ. ನಿಮ್ಮ ಮನ್ಯಾಗ ಏನು ಅಡುಗೆ ಮಾಡ್ರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ.
मम्मी.
ನೀವು ಊಟ ಮಾಡಿ ತೆಗೆದು ಕೊಡ್ತೀನಿ, ಊಟ ಮಾಡ್ಲಿಕ್ಕೆ ತೆಗೆದು ಕೊಡಲ್ಲ ಮ ಇಲ್ಲಿಕಂದ್ರೆ ಎಡ್ತಿತ್ತೀರಿ. ಭಾಳ ಮಾಡತ್ತನ್ರಿ ಈಗ ಪಿಲ್ಲು ಅಲ್ಲಿ ಕಡೆಗೆ, ಹಂಗಾಗಿ ಅವನಿಗೆ ಸ್ವಲ್ಪ ಕಂಟ್ರೋಲ್ ತೊಗೋಬೇಕ್ರಿ. ಈಗ ಊಟ ಮಾಡಿ ಸಿಗ್ತೀವಿ. ಏ ಹಾಯ್ ಕರ್ ಬೇ, ಹಾಯ್ ಕರ್. ಹಾಂ ಗುಡ್ ಬಾಯ್.
हाय कर. हम्म.
तुला यायचं नाही ना?
हाय ಮಾಡಪ್ಪ ನೀ ನೀ ಮಾಡ.
ಹಾಯ್ ಎಲ್ಲ ಕಲತ್ನೆ ಅಜನ.
कर, हाय कर.
ಹಾಯ್ ಕರ್, ಹಾಯ್.
हाय.
ನಮ್ಮ ಜಯ ಬಂದಾಳ್ರಿ, ನಮ್ಮ ತಂಗಿ, ಇವ ನಮ್ಮ ಅಣ್ಣ ಬಂದಾನ್ರಿ, ಅವ್ರ ದೊಡ್ಡಣ್ರಿ.
हे असं हे असं असतं. तू नाही येत. नाही सांगितलं.
ನಾ ಮೊನ್ನೆ ನನ್ನ ಮದ್ವೆ ಫೋಟೋ ಶೇರ್ ಮಾಡಿದ, ಮೊನ್ನೆ ನೆನಪು ಮಾಡಿದ್ ನೋಡು.
अरे,
ನಮ್ ಗಣೇಶನ್ನ ರೀ, ನಮ್ ಶಿವಣ್ಣ ರೀ.
बोलले की.
ಅಂಜ ಗುಬ್ಬು ಡಿ ಗುಬ್ಬು. त्यांना नाव काय आहे का?
हा.
नाव नाव जडी काढली नाही ना अजून?
ವಿಶ್ವರಾಜ್.
ವಿಶ್ವರಾಜ್.
ಇಶು ಇತ್ತ ಬಾ.
ಉಚ್ಚು ಉಚ್ಚು.
फक्त तुझं कलर आहे ग ना.
ಹ್ಮ್ ಇಲ್ಲ, ನನ್ನಂಗೆ ಅದ ನಾವು.
ಹಾಗೆ
ಹೌದು, ಕಾಣಕ್ ನನ್ನಂಗೆ ಅದ. ಅವ ಆರಪ್ಪ ನಂಗದ.
ಶಿವ ಶಿವಮ್ಮನಂಗ್ ಕಾಣಕತ್ತೇನವ.
ಇಲ್ಲ ಇಲ್ಲ, ಮಜಾನೆ.
उचली ना, त्याचा पण लेकर मध्ये अडकले वाटते.
ऑनलाईन नाही वाटत.
ऑनलाईन नाही का? चारामाचं बी आज बॅलन्स संपले.
होय.
हा, माझा पण आजच संपले. तर काय ते हे इश्यू होत काय तर म, येत होती बाई.
चला, हा येते.
एवढा पोसत जातो. पाच मिनिट थांब रे.
उशीर होतंय का?
ए तू थांब नको, काय कर भैया, तुम्ही पण हाय करा.
बाय बाय.
हा, thank you.
Bye Bye.
bye.
हिंग
ते आण
गडी बिडी गडी बिडी गडी बिडी गडी बिडी जय थांब ग, ना तेल घालते, तेल घालते.
हा?
जडी नाही काढली ना.
ना नाही चला.
त्याला काय, त्याने पहिल्यांदा आलाय, त्याला काय करू ग तू एवढं गडबडीत आले की जरा.
ए काय नको करू, चल जातो आम्ही.
अगं तू खोबरीचं तेल कुठे ठेवली सुनू?
खोबरेल तेल.
नाही नाही, सकाळी आणले होते की ते डब्बा, छोटा डब्बा. आमच्या घरात लेकरू आहे ना,
असेच असतात.
कुठं पण काय पण ठेवा, हुडकायलाच कामाला लागते बघा.
त्याला नाही.
पिल्या पिल्या.
वा. इकडे बघ, इकडे तिकडे बघ, तिकडे.
हा, थांब बाई बघते.
पावसात पावसात घरात आहे का बघ, आतमध्ये आहे.
हा इथंच आहे, थांब बाई.
कुठं आहे? बर.
खेळा खेळा. ಒಂದಿನ ಜಡಿ ತೆಗ್ದಿಲ್ರಿ, ಫಸ್ಟ್ಗೆ ಬಂದ ನಮ್ಮ ಮನೆಗೆ. ಹಿಂಗ್ ಬರ್ತಡೇಕ ಹೇಳಿದ್ರು, ನಾವು ಹೋಗಿದ್ದಿಲ್ಲ.
ಇಲ್ಲ ಇಲ್ಲ.
ಹೇಳಿದ್ರು ನಾವು ಹೋಗಿದ್ದಿಲ್ಲ ಬರ್ತಡೇಕ. ग बाई थांब ग बाई.
ए येते का? उशीर होते.
हा थांब. कुंकू कुंकू तर लावू दे.
माऊ माऊ आहे माऊ माऊ सविता माऊ कुठे?
माऊ माऊ
माऊ कुठे? माऊ
माऊ काय येतच असून काय एकमेकांचं भेटत नाही काय नाही.
थांब बाळा, दोन मिनिटं थांब.
पिल्या.
मावशी कुंकू लावायला लागली.
जल पकड.
ए रासोडे ए वा नಮ್ಮವ್ವ.
ए तसंच वाटत इडी तू घे. तू ह्या हाताने पकड, ह्या हाताने, ह्या हाताने पकड.
ಏನೇ बघितलंय ना.
शाणे झाला की ग लेकरू. टाइमच नाही आम्हाला लाड करायला.
झोपला होता त्याने, उठून आणलं ना, गप बसलाय.
हा आता म्हणूनच सायलेंट आहे. ಅವ್ರು ಪುಣ್ಯಾಗ ಹೊಂಟಾರ್ರಿ ಈಗ. ಹಂಗೆ ನಮ್ ಗಣು ಬಂದಿದ್ದಲ್ಲ, ಫೋರ್ ವೀಲರ್ ತಗೊಂಡ್ ಬಂದಾರ್ರಿ. ಓ ತೋತ್ ಇಲ್ಲೋಗ್ಬೇಕು ಇನ್ನೋಗ್ಬೇಕು ಆಗ್ತದ ಅಂತೇಳಿ ಮತ್ತೆ ಭೇಟಿಗೆ ಯಾಕೆ ಬಂದಿದಾರ ನೋಡ್ರಿ ಫ್ರೆಂಡ್ಸ್.
ಈ ಕಡೆ ಬಂದಿವಿ ನೋಡಿ. ಸರಿ
ಹಿಂಗ್ ಬಂದ್ ಹಿಂಗ್ ಹೋಗ ನಮ್ ಜೀವ ಹೇಳತ್ತದ.
ಇರ್ತಾವ, ಮತ್ ಬರ್ತೆ, ಟೆನ್ಷನ್ ತಗೋ.
ಮತ್ ಬರ್ ಮತ್ ಬರ್ ಬದು ಬಾಯಿ.
चल येऊ का?
ಯಾ ಯಾ ಬಾಯ್.
ए, ती पप्पी घे, मी तुझी पप्पी घेते.
ಸರಿ,
ಅವ್ರಿಬ್ರು ನೋಡ್ರಿ, ಇಬ್ರು ತಮ್ಮ್ಯಾಗಳು.
चप्पल आणले नाहीत ना?
ಅಣ್ಣ ಅಲ್ರಿ ಅವ, ತಮ್ಮ. ನಾನೇ ಹುಡುಗಟ್ ಮಾಡಿದೆ.
फोटो भीग गए.
गेला का पाऊस?
हा, चला, गेलाय पाऊस.
हम्म, चला.
चले, चला. हा, जाऊ का?
आमचे मेंते कसं आले ग जया?
बायको, जाऊ का?
वाव, मस्त आलं की.
ए, जाऊ का बायको? बाय
मस्त आले ना?
छान आले हा.
बाय बाय, येतो मी परत.
हा
अरे, आमचं लग्न कधी लावणार ते सांगते ती उगं.
हा हा तारीख काढून सांगते.
हा, चल, ये इकडे इथे.
ಸ- ಸ್ನೇಹನ್ ಮದ್ವಿ ಮಾಡ್ಕೊತಾನಂತ್ರಿ ಅವ. ತಾರೀಖ್ ತೆಗಿಯನ್ ಅಂತಾನ.
हा, ठीक आहे ना?
हा, ತೆಗ್ಯಮ್ ತೆಗ್ಯಮ್ ತೆಗ್ಯಮ್. भैया, आताच इन्व्हाइट करायला लागले बघा ऍडव्हान्स.
हो, नक्की नक्की.
हो.
गिफ्ट घेऊन ये बरं का लग्नात. अशात नको येऊ.
तू घेऊन ये माझ्या मुलीला.
तू दे हुंडा बिंडा चालले मला.
हुंडा बिंडा काय नाही, तर पोरी भेटीना झाले.
काय लाज वाटते का बाबा तुला?
हा, हुंडा बिंडा यान ಕೊಡಲ್ಲ ನಾವು.
हा?
ಕನ್ಯೆ ಸಿಗದ ವಾಚೆಗದ.
काय संबंध नाही, काय नाही. मी हुंडा बिंडा दे म्हणलं मी.
ಆ बघा जया, बघा.
ए थांब विराज, थांब. अयो, एक- हा, एक सोन्याचा हंडा दे आणि एक अं, ते काय म्हणतात त्याला, पैसे भरून दे.
ಹ್ಮ್
चल.
ಹೊಂಟಾರ ನೋಡ್ರಿ ಇವ್ರು. ಅವಕ್ಕ ಖಾಲಿ आले की थांबले बघ.
हा मग.
उन्हामध्ये पाऊस. हा, बारीक आहे हा.
चालू आहे.
टाका ना मॅडम.
अरे, त्यांनी काढायला आले बरं जना.
चल.
त्यांना गबळ गबळ वाटायला लागले.
जवळ जवळ.
कधी येणार आहे तू परत रिटर्न? लई दिवस थांबणार आहे?
दहा बारा दिवसात, पंधरा दिवस.
थांब, थांब, मम्मीला जाऊ दे पहिले. ए जा ये.
तोच तरी येते सोडा. त्यांनी यायला अजून या आठवड्यामध्ये येते.
हा हा, येते मी.
बघू, तुला फोन करते मी.
फोन करतात.
हा,
पाणी पडायला लागलं, दिसलं लवकर.
येऊ का?
या या.
हा, म्हणजे तुला
उयो देवा.
<laughs>
हा. ए,
डायरेक्ट जाणार का घरी जाऊन जाऊन जातो? जया, डायरेक्ट ಹೊರದ್ರೇನ್ ಮನಿಗೆ ಹೋಗಿ ಹೋಗ್ತೀರಿ?
ಮನೆಗೆ ಹೋಗ್ತೇವೆ ಡೈರೆಕ್ಟ್.
ಅಯ್ಯ, ಈ ಮನಿಗೆ ಹೋಗಿ ಆ ಕಡೆ ಹೋಗ್ತೀರ? ನಿಂಗೆ ಲಗೇಜ್ ಎಲ್ಲ ತುಂಬ್ಕೊಂಡಿರಿ?
ಎಲ್ಲ ಆಗತ್ತೆ, ನಮ್ ನಿಮ್ ಕಡೆ ಬಂದಿದ್ದೆ ನಾವು ಬರೀ.
ಲಗೇಜ್ ಎಲ್ಲ ಇಲ್ಲೇ.
ಬಾಯ್ ಬಾಯ್, जाऊ का?
ಹ್ಮ್, ಬಾಯ್ ಬಾಯ್ ಬಾಯ್.
अरे, गाडी मागे
मम्मी तेन कसं मम्मी
बसू का?
ಹಾ.
तेन कसं चिडवत आहे बघ.
ಮಾಮ ಅದಾನ, ಚುಡಾಸ್ತಾನ ಬಿಡು. ಅದ್ಯಾಕ ಅಂತ ಪರಿ ನಾಚ್ಕೊಳೋದು? ಆ ಮದ್ವಿ ಮಾಡ್ಕೊತಾನೆ ಲಗೆ ನಿಂಗೆ ಮಾಡ್ಕೊತೀನಿ. ನೀನ್ ಮದ್ವಿ ಮಾಡ್ಕೊತೀನ, ಈಕಿ ನಾಚ್ಕೊಂಡ್ ನೀರ್ ಆತಾಡ್ರಿ. ಏ ಬಿಡು ಬಿಡು ಬಿಡು, ಹಂಗ ಮಾಡ್ಬೇಡ, ಮೈಯೆಲ್ಲ ಸಿಡಿಸ್ತಿದಿ.
तुला ते हे रे ते.
ಟಾಟಾ, ಬಾಯ್ ಬಾಯ್. ಪಿಲ್ಲು ಬಾಯ್ ಕರ್ಲಾಗಲೆ ಬಗ್ ಬೌ. ಚಡ್ ವರ್ ಚಡ್ ವರ್ ಚಡ್.
चल येऊ.
ಹಾ, ಯಾ,
यायला मावशी.
ಬಾಯ್. बघा किती आरामशीर कार मध्ये बसून आजीकडे जायचंय. <laughs>
ए, समोरून रस्ता आहे.
नाही नाही, हा हा, इकडच टर्न करा कॅमेरा.
हे जाऊ का?
हा, जाऊन या.
ಮಳೆ ಒಂದ್ ನೋಡ್ರಪ್ಪ ಈಗ. ಬಾಯ್ ಮಹಾರಾಷ್ಟ್ರ ನೋಡ್ರಿ. ಚಲ ಅರ್ಧ ಪೌಣೆ ತಾಸು ಕೂತ್ರು ನೋಡ್ರಿ. ಅದ್ರಾಗೆ ಒಂದ್ ಸ್ವಲ್ಪ ಮಾತಾತು, ಚಾ ಕುಡಿದ್ರಿ ಹೊರಟ್ರು ನೋಡ್ರಿ. ಲಗುಟ್ರ ಬಂದಿಲ್ಲ. ಬಾಯ್ ಬಾಯ್ ಬಾಬಾ. ಹಾ ಆಕೆ ಹುಡುಗಾಟ ಹಚ್ಚೇ ಬಿಟ್ಟ ನೋಡ್ರಿ. ನಡಿ
मग पहिला बी आलता बी तेव्हा बी असंच म्हणला त्याने.
ಮಾಮ ಅದ ನಂಗೆ ಮಾಡ್ತಾನೆ ನಡಿ. ನೋಡ್ರಿ ನೀರು, ಮಳೆ ನೀರು ನೋಡ್ರಿ ಫ್ರೆಂಡ್ಸ.
थोबाडे म्हणा. मा होय, एकदा आले की थोबाडे म्हणा.
ನಡೀರಿ ಈಗ. ಓ ಹ್ಞೂ ನಡಿ. ಎಲ್ಲಾರ್ದು ಒಂದಿದ್ರಿ, ಇವಂದೊಂದು ರೀ ಬೇರೆ ಸಪ್ರೇಟ್ ಗುಂಡಲಲ್ಲ. ನಡೀರಿ, ಹಂಗೆ ಮಾಡ್ಬೇಡ. ಓ ನಡಿ, ಮ್ಯಾಗ ಹೋಗಂಬರ್ರಿ.
ಸ್ನೇಹಿತರೆ ನೋಡ್ರಿ, ಜಯ ಅದು ಹೋದ್ರಿ. ಅದಾದ್ಮ್ಯಾಗ ಮತ್ತೆ ಸ್ವಲ್ಪ ಒಣರಂಟಿ ಬಲ್ಯಾಕ ಕುಂತ್ಯ. ಯಾವಾಗ ತಳಗ ಹೆಚ್ಚು ಹೋಗಂಗಿಲ್ಲ ನಾ. ಹೋದ್ನಂದ್ರೆ ಹಿಂಗ ಕಸ ಚೆಲ್ಲಾಕ ಯಾವಾಗಾರ ಒಮ್ಮೆ ಅಪರೂಪದೊಳಗೆ ಅಜ್ಜಿ ಹಿಡಿ ತಗೊಂಡ್ ನಾ ಸುಲ್ ಕೊಡತ್ತೀನಿ. ಸೊ ಅಜ್ಜಿ ಗಾಡಿ ಇಲ್ಲಿಂದ ಬಂದಿತ್ತಂದ್ರೆ ನೋಡ್ತೀನಿ. ಮೆಣಸಿನ್ಕಾಯಿ ಗೆಣಸಿಕಾಯಿ ಟಮಾಟಿ ತರಕ್ಕೆ ಹೋಗಿರ್ತೀನಿ. ಸೊ ಈಗ ಅವ್ರ ಕಸಕ್ಕೆ ಹೋದ್ನೆಲ್ಲ, ಹಂಗೆ ಓನರ್ ಅಂಟಿ ನೋಡಿದ್ರು, ಬಾ ಬಾ ನೀ ಏನು ತಳ ಬರಂಗಿಲ್ಲವ, ನೀನು ಬಿಸಿ ಇರ್ತೀಯ ನಾನು. ಮತ್ತು ಅಲ್ಲೊಂದು ಹತ್ತು ಹದಿನೈದು ನಿಮಿಷ ಕುಂತೆ. ಮತ್ತು ಅದಾದ್ಮ್ಯಾಗ ಮ್ಯಾಗ ಬಂದೆ. ಮತ್ತು ಲಕ್ಷ್ಮಿ ಬಾ ಅಕ್ಕ ಅಂದ್ರು. ಲಕ್ಷ್ಮಿ ತವ್ರ ಮನೆಗೆ ಹೋಗಿದ್ದಳ್ರಿ, ಬಂದಾಳ ನಿನ್ನೆ. ಹಂಗಾಗಿ ಮತ್ತೆ ಆಕಿ ಸಸಿ ಶೇಂಗಾ ತೊಗೊಂಬಂದಿದ್ದಳು ನೋಡ್ರಿ, ಕೊಟ್ಟು ಕಳ್ಸಿದ್ಲು ಒಯ್ ಅಕ್ಕ ಅಂತೇಳಿ. ಒಂದು ನಾಲ್ಕು ಶೇಂಗಾ ಕಾಳು ಮತ್ತು ಪಿಲ್ಲುಗ್ ನಾಲ್ಕು, ಸ್ನೇಹ ನಾಲ್ಕು, ನಾನು ನಾಲ್ಕು ತಿಂದೀವಿ ಫ್ರೆಂಡ್ಸ. ವಾತಾವರಣ ಅಂತೂ ಈಗ ಮಸ್ತಾಗಿ ಗಾಳಿ ಬಿಟ್ಟೈತಿ ನೋಡ್ರಿ. ಇಂಥ ಗಾಳಿಗೆ ಬಿಸಿ ಬಿಸಿ ಏನಾದ್ರು ಮಾಡ್ಕೊಂಡು ಕುಡಿಬೇಕಂತ ಅನಸ್ತೈತಿ, ತಿನ್ಬೇಕಂತ ಅನಸ್ತೈತಿ. ಅದ್ರ ಒಳಗಂತ್ರೂ ಫ್ಯಾನ್ ಹಚ್ಚಿ ಕೂಲರ್ ಹಚ್ಚಿದ್ರು ಇನ್ನ ಅಷ್ಟು ಇದಾಗ ಜಳ ಅಂತ ಅನ್ಸಕತ್ತೈತ್ರಿ. ನನ್ನ ಬಾಂಡೆ ಇವಾಗ ನಾ ಎಲ್ಲ ಹಂಗೆ ಅದಾವ ಈಗ ಸದ್ಯಕ್ಕೆ. ಇನ್ನು ಕಣ್ಣು ಬೆಳಕೈತ್ರಿ, ಕಣ್ಣು ಬೆಳಕಿಗೆ ಈಗ ಬಡ ಬಡ ಮಾಡ್ಕೊಂಡು ತಕ್ಕೋತೀನಿ. ಇನ್ನೇನು ಅಂಕರ್ ಈಗ ಹುಡುಗಬೇಕಂತ ಅನ್ಕೊಂಡಿನ್ರಿ, ಬಟ್ ಹುಡುಗೋದಂಕರ ಆಗಂಗಿಲ್ರಿ ಫ್ರೆಂಡ್ಸ. ಕುರ್ಚಿ ಮ್ಯಾಗ ಕೂತೀನಿ ಇಲ್ಲೇ ನಾನು, ಮತ್ತು ವಿಡಿಯೋನ ಎಂಡ್ ಮಾಡಿದ್ರೆ ಆಯ್ತು ಅಂತೇಳಿ. ಓಕೆ ರೀ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ನೋಡ್ರಿ ಹಸಿರು ಬಳೆ ನನಗಂತೂ ಭಾಳ ಇಷ್ಟ. ಚಿಕ್ಕಿ ಬಳೆ ಅಂತೂ ಏಸು ದಿನ ಆಯ್ತು ಈಗ ತೊಗೋಬೇಕು ತೊಗೋಬೇಕು ಹಾಕೋಬೇಕಂತೇಳಿ. ಆಂಟಿ ಬೈದ್ರು ನನಗೆ, ಯಾಕಪ್ಪ ಅಂದ್ರೆ ಇನ್ನೊಂದು ಸ್ವಲ್ಪ ಹಾಕೋಬೇಕು ಇಲ್ಲಿ ನೀನು ಅಂತೇಳಿ ಕೇಸಿ. ಬಟ್ ಇರಲಿ, ಯಾವ ಎಷ್ಟಾದ್ರೂ ಬಳಿನೇ ಅಲ್ರಿ ಹಂಗಂತೇಳಿ ಮತ್ತೀಗ ಇಲ್ಲಿ ತಗೋರಿ ಅಂಟೆ ಅಂತಂದೆ. ಮತ್ತು ಇಲ್ಲ ಒಳ್ಳಿ ಮುತ್ತೈತನ ಊಟ ಇರ್ತಾ ಅವ ಸ್ನೇಹ ಹಾಕ್ ನಿನ್ನೆ ಸ್ನೇಹ ಆಟ ಆಡತ್ತಿದ್ದಳ್ರಿ. ಎಲ್ಲರೂ ಹೋಗೋದು ಚಂದ ಅನ್ಸಲ್ಲಲ್ಲ, ಅದಕ್ಕಂತೇಳಿ ನಾ ಒಬ್ಬಾಕಿನೇ ಹಾಕೊಂಡೆ. ಸ್ನೇಹಗನು ಹಾಕಿಸ್ಬೇಕಿಲ್ಲಿ, ನೀನು ಯಾಕೆ ಹಾಕ್ಸಿಲ್ಲ ಸ್ನೇಹಗ ಅಂತೇಳಿ ಮತ್ತೆ ಅದಕ್ಕೂ ಇದು ಮಾಡಿದ್ರು. ಭಾಳ ಒಂದೊಂದು ಟೈಮ್ದಾಗ ಇದು ಮಾಡ್ತಾರೆ ಫ್ರೆಂಡ್ಸ್, ನಮ್ಮವ್ರನ್ನ ಫೀಲ್ ಕೊಡ್ತಾರೆ, ಅದು ಭಾಳ ಖುಷಿ ಅಂತಕ್ಕೆ ಅನ್ನಿಸ್ತೈತಿ. ನಾವು ಎಲ್ಲ ಮನೆಗಿನೆಲ್ಲ ಸ್ವಚ್ಛ ಇಟ್ಕೋತೀವಿ. ಮಂತ್ಲಿ ಮಂತ್ಲಿ ನಮ್ಮದು ಬಾಡಿಗೆ ಎಷ್ಟೈತೆ ನೋಡ್ರಿ, ಅದನ್ನು ಒಂದಿನ ಮುಂದೆ ಹೋಗ್ಬಿಡಲ್ಲ, ಹಂಗೆ ಕೊಡ್ತೀವಿ. ಮತ್ತು ಮಾತ್ನಾಗೂ ಅವರು ಹಚ್ಕೋತಾರ, ನಾವು ಹಚ್ಕೊತೀವಿ. ಹಾಗಾಗಿ ಎರಡು ವರ್ಷ ಆದ್ರೂ ಕೂಡ ಯಾವುದೇ ಒಂದು ತಕರಾರ ಗಿಕ್ರಾರ ಅದೇನು ಕೂಡ ಇಲ್ಲ, ಎಲ್ಲ ಚಲೋನೇ ಅದಾರ ಎಲ್ಲ ಥರದನ್ನು. ಒಟ್ಟಿನಲ್ಲಿ ಕ್ಲೀನ್ ಒಂದು ಇಟ್ಕೊಂತ ಹೇಳ್ತಿರ್ತಾರೆ ಅವ್ರು. ಹೇಳೋಕ್ಕಿಂತ ಮುಂಚೆಗೆ ನಾನು ಕ್ಲೀನ್ ಇಟ್ಕೊಂಡಿರ್ತೀನಿ. ಸೊ ಹಾಗಾಗಿ ಏನೇ ಕಿರ್ಲಕ್ರಿ ಒಂದು ಮಾತ ನೋಡ್ರಿ, ಒಂದು ಮಾತ ಹಿತ, ಒಂದು ಮಾತನೇ ಕೆಟ್ಟ ನೋಡ್ರಿ ಫ್ರೆಂಡ್ಸ. ಎಷ್ಟು ಚಂದ ಗಾಳಿ ಬಿಟ್ಟದ ನೋಡ್ರಿ, ನೋಡ್ತಿರ್ಬೋದು ನೀವು ಇಲ್ಲಿ. ಮತ್ತು ಆತ್ರಿ ಈಗ ಚಂತನ ಈ ಟೈಮ್ನೇ ಖುಷಿ ಅನ್ಸುತ್ತೆ. ಗಾಳಿ ಪಾಳಿ ಐತಿ, ಬೆಳಕುನೇ ಐತ್ರಿ, ವಾತಾವರಣ ಕೂಲ್ ಐತಿ. ಅದು ರಾತ್ರಿ ಇದೇ ಗಾಳಿ ಗೀಳಿ ಬಿಡ್ತಂದ್ರೆ ಒಂಥರ ಬ್ಯಾಸ್ರದಂಗೆ ಆಗ್ಬಿಡ್ತೈತಿ. ಮಳೆ ಮತ್ತು ಲೈಟ್ ಒಂದು ಹೋಗಾಕತ್ ಬಿಟ್ಟವ್ರಿ ಈಗ, ಅದಕ್ಕಂತೇಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ, ಅಲ್ಲಿವರೆಗೂ ಬಾಯ್.